ನಮಸ್ಕಾರ, nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. jyotishya ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ಕಾಲ ಈ ಎಲ್ಲ ವಿಚಾರಗಳ ಬಗ್ಗೆನೂ ನಿಖರವಾಗಿರುವಂತಹ ಮಾಹಿತಿಯನ್ನು ನೀಡುವ ಪಂಡಿತ Dinesh Guruji ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ವಾಸ್ತುಶಾಸ್ತ್ರ ಜೊತೆಗೆ jyotishya ಶಾಸ್ತ್ರ ಎರಡು ಕೂಡ ಜೀವನಕ್ಕೆ ತುಂಬಾನೇ ಉಪಯುಕ್ತ ಆಗಿದೆ. ಈ ಎರಡು ಕ್ಲಾಸಸ್ ಕೂಡ ಗುರುಜಿಯವರೇ ಹೇಳ್ಕೊಡ್ತಾ ಇದ್ದಾರೆ. ಜನವರಿ 5ನೇ ತಾರೀಕಿಂದ 6 ದಿನಗಳ ವಾಸ್ತುಶಾಸ್ತ್ರದ ಕ್ಲಾಸಸ್ ಇರುತ್ತೆ. ಹಾಗೆ ಫೆಬ್ರವರಿ 10ನೇ ತಾರೀಕಿಂದ 111ನೇ ಬ್ಯಾಚು jyotishya ಶಾಸ್ತ್ರದ ಶುರು ಆಗ್ತಾ ಇದೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕ್ಲಾಸಸ್ಗೆ ಜಾಯಿನ್ ಆಗಿ ಜ್ಯೋತಿಷ್ಯವನ್ನು ಕಲಿಬೋದು. 15 ದಿನದಲ್ಲಿ ಕೇವಲ 6,999 ರೂಪಾಯಿಗೆ ನಿಮ್ಮ ಮನೆಯಲ್ಲೇ ಕೂತು ಕುಟುಂಬ ಸಮೇತದಲ್ಲಿ ಕಲಿಬೋದು. ಪ್ರತಿನಿತ್ಯದ ಕಾರ್ಯಕ್ರಮದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಹೇಳ್ತೀವಿ. ನೀವು ಕೂಡ ಕರೆ ಮಾಡ್ತೀರಾ, ಪ್ರಶ್ನೆ ಕೇಳ್ತೀರಾ, ಅಲ್ಲಿ ಅಕ್ಯುರೇಟ್ ಆಗಿ ಅವರು ಉತ್ತರವನ್ನು ಹೇಳ್ತಾರೆ. ಅದರಲ್ಲೇ ಗೊತ್ತಾಗುತ್ತೆ jyotishya ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಎಷ್ಟು ಸತ್ಯ ಅನ್ನೋದು ಗೊತ್ತಾಗುತ್ತೆ. ಒಂದು ಒಳ್ಳೆಯ ಅವಕಾಶ, ಹಾಗೆ ಒಂದು ಕಲಿಬೇಕಾಗಿರೋ ಒಂದು ವಿದ್ಯೆ ಆಗಿದೆ. ಸೊ ಫೆಬ್ರವರಿ 10ನೇ ತಾರೀಕಿಂದ jyotishya ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತಾ ಇರೋದು. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ವಿಚಾರ ಮಾತಾಡೋದಿದ್ರೆ, ಗಂಡ ಹೆಂಡತಿ ಜಗಳದ್ರ ಬಗ್ಗೆ ಆ ಒಂದು ಎಲೆ ಇದ್ರೆ ಜಗಳ ಪರಿಹಾರ ಆಗುತ್ತೆ ಒಂದು ಆ ರೀತಿಯಲ್ಲಿ ಹೇಳಿದ್ರಿ. ಯಾವ ಎಲೆ ಯಾವ ರೀತಿ ಅದು ಉಪಯೋಗ ಆಗುತ್ತೆ ಅದನ್ನ ತಿಳಿಸ್ಕೊಡ್ತಾ ಹೋಗೋದಿದ್ರೆ.
ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವನ ವಾರ ಅಂತ ಎಲ್ಲರಿಗೂ ಪ್ರಸಿದ್ಧ.
ಹ್ಮ್ ಹ್ಮ್
ಭಾಳ ಒಂದು ತಂತ್ರಗಳು ನಮ್ಮ ಶಾಸ್ತ್ರದಲ್ಲಿ ಬರೆದಿದೆ. ಈ ಗಂಡ ಹೆಂಡತಿ ವೈಮನಸ್ಯ ಬಂದಾಗ ಪರಸ್ಪರ ಅವರಿಬ್ಬರಲ್ಲಿ ಮತ್ತೆ ಆಸೆ ಉತ್ಪತ್ತಿಯಾಗಕ್ಕೆ ಅನೇಕ ತಂತ್ರಗಳನ್ನ ಹೇಳಿದ್ದಾರೆ. ಅದರಲ್ಲೊಂದು ವಿಶೇಷವಾಗಿರ್ತಕ್ಕಂಥ ತಂತ್ರ ಭಾಳ ಸುಲಭವಾಗಿ ಮನೇಲೇ ಸಿಗ್ತಕ್ಕಂಥದ್ದು, ಭಾಳ ಸುಲಭವಾಗಿ ಮಾಡ್ಬೋದು. ಬಿಲ್ಪತ್ರೆ ಎಲೆ, ಅದೊಂದರಲ್ಲೇ ಗಂಡು ಹೆಣ್ಣನ್ನು ಒಂದು ತಾತ್ಕಾಲಿಕವಾಗಿ ನಾನು ಹೇಳ್ತಾ ಇರೋದು, ಪರ್ಮನೆಂಟಾಗಿ ಸೇರ್ಸೋದು ಕಷ್ಟ.
ಹ್ಮ್
ಅದು ತಾತ್ಕಾಲಿಕ ಏನೋ ಗಲಾಟೆ ಮಾಡ್ಕೊಂಡು ಚೆನ್ನಾಗಿದ್ವಿ, ಗಲಾಟೆ ಮಾಡ್ಕೊಂಡ್ವಿ, ಫಸ್ಟ್ ಕ್ಲಾಸ್ ಆಗಿದ್ವಿ, ಯಾರ್ದೋ ಕಣ್ಣು ಬಿದ್ದಿದೆ, ಡೇ ಒನ್ನಿಂದನೇ ಗಲಾಟೆ ಮಾಡ್ಕೊಂಡವ್ರಿಗೆ ಬಾಳೆ ಎಲೆ ತಿನ್ನಿಸಿದ್ರು ಏನೂ ಆಗಲ್ಲ, ಚೇಂಜ್ ಆಗಲ್ಲ.
ಹ್ಮ್ ಆ
ತಂತ್ರಗಳು ನಾವು ಅರ್ಥ ಮಾಡ್ಕೋಬೇಕಾದ್ರೆ ಸರಿಯಾಗಿ ಸೂಕ್ಷ್ಮವಾಗಿ ಹೇಳಬೇಕು. ಎಲ್ಲೋ ಒಂದು ಕಡೆ ಬಾಂಧವ್ಯ ಚೆನ್ನಾಗಿದ್ದು